ಗೆಳೆಯರೇ, ತಾವು ಒಂದು ವಿಡಿಯೋ ವೀಕ್ಷಣೆಯನ್ನು ಮಾಡಬಹುದು. ಸೊ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಿತ್ತು. ಒಂದು ಹುಲಿ ಏನೋ ಒಂದು ಬ್ರಿಡ್ಜನ್ನು ದಾಟ್ಕೊಂಡು ಹೋಗುತ್ತೆ. ಸೊ ಒಂದು ಬ್ರಿಡ್ಜ್ನ ವಿಡಿಯೋನ ತೋರ್ಪಡಿಸ್ತೀನಿ. ಸೊ ನೋಡಿ, ಇದೇ ಥರ ಇರ್ತದೆ ಬ್ರಿಡ್ಜ್ ಅದು. ಸೊ ಮುಂದೆ ಇದೆ, ನಾನು ಅದರದ್ದು ಒಂದು ಚಿತ್ರಣವನ್ನು ಅಳವಡಿಸ್ತೀನಿ ನೋಡಿ. ಸೊ ಅದು ತುಂಬ ವೈರಲ್ ಆಗಿತ್ತು. ಇದು ಯಾವ ಪ್ಲೇಸು ಅಂದರೆ, ಸೊ ಎಲ್ಲಿ ಆ ಒಂದು ಹುಲಿ ಆ ಬ್ರಿಡ್ಜನ್ನು ರಾತ್ರಿ ಸಮಯ ಬ್ರಿಡ್ಜನ್ನು ದಾಟಿತು, ಏನಾದರೂ ಒಂದು ಸೌಂಡು, ಅದರ ಶಬ್ದ ಕೇಳಬೇಕು, ಭಯಾನಕರವಾಗಿತ್ತು ಅದು ಶಬ್ದ. ಆ ಒಂದು ಬ್ರಿಡ್ಜು ತೋರ್ಪಡಿಸ್ತೀನಿ, ದಯವಿಟ್ಟು ವೀಕ್ಷಣೆ ಪಡೆಯಿರಿ. ಇನ್ನೇನು ಹತ್ತತ್ರ ಬಂದ್ಬಿಟ್ಟೆ. ಸೊ ವಿಡಿಯೋ ಸ್ವಲ್ಪ ಲೆಂತ್ ಆಗ್ಬೋದು, ದಯವಿಟ್ಟು ವೀಕ್ಷಣೆ ಮಾಡಿ. ಒಂದು ಬೃಹತ್ತಾಕಾರದ ಹುಲಿ, ವ್ಯಾಘ್ರ ವ್ಯಾಘ್ರ ಅಂತ ಹೇಳ್ಬೋದು. ಬಂದಾಯ್ತು, ಹತ್ತತ್ರ ಬಂದ್ಬಿಟ್ಟಿವಿ. ಏನೋ ನಾವು ಮಲ್ಲಮ್ಮನ ದುರ್ಗ ಮಾರ್ಗವನ್ನು ಅರಿ ಅನುಸರಿಸಿ ಬರಬೇಕಾದ್ರೆ ನಮ್ಗೆ ಎರಡು ಆನೆಗಳು ನೀನು ದರ್ಶನ ಆಗುತ್ತೆ. ಸೊ ಆ ಒಂದು ವಿಡಿಯೋನ ಈಗಾಗಲೇ ನಾನು ಸಮರ್ಪಣೆ ಮಾಡಿದ್ದೀನಿ, ದಯವಿಟ್ಟು ವಿಡಿಯೋ ವೀಕ್ಷಣೆ ಮಾಡಿ. ಸೊ ಏನು ಆ ಬ್ರಿಡ್ಜ್ ಸ್ಥಳಕ್ಕೆ ಬಂದ್ವಿ, ದಯವಿಟ್ಟು ವೀಕ್ಷಣೆ ಮಾಡಿ. ಬಂದಾಯಿತು, ಹತ್ತತ್ರ ಬಂದಿದ್ದೀವಿ. Okay okay okay. ಹೂ, ಇಲ್ಲಿ ಹುಷಾರಾಗಿ ಬರಬೇಕು ಬಂಧುಗಳೇ. ಓಹೋ ಹೋ ಹೋ, ಫುಲ್ ಡೀಪು, ಫಾಸ್ಟ್ ಆಗಿದ್ರೆ ಎಳ್ಕೊಂಡು ಹೊರ್ಟೋಗುತ್ತೆ ಗಾಡಿ. ಯಾವತ್ತು ಗೇರಲ್ಲಿ ಬನ್ನಿ ಡೌನ್ ಇಳಿಬೇಕಾದ್ರೆ. ಆ ಬಂಧುಗಳೇ ನೋಡಿ ಬಂತು. ಸೊ ನೋಡಿ ಇಲ್ಲಿ ಕಾ ತಾವು ವೀಕ್ಷಣೆ ಮಾಡ್ಬೋದು. ಒಂದು ಹುಲಿ ಏನು ಮಾಡುತ್ತೆ ಅಂದರೆ ನೋಡಿ, ಆ ಹುಲಿ ಫೋಟೋ ಚಿತ್ರಣವನ್ನು ಹಾಕ್ತೀನಿ ನೋಡಿ. ಇಲ್ಲಿ ರಾ ರಾತ್ರೋರಾತ್ರಿ ನೋಡಿ ಬ್ರಿಡ್ಜನ್ನು ದಾಟುತ್ತೆ, ತಾವು ವೀಕ್ಷಣೆ ಮಾಡಿ. ಓ, ಏನು ಸೂಪರ್ ಆಗಿದೆ ಗುರು, ಇಲ್ಲಿ ಬ್ಯೂಟಿಫುಲ್ ಆಗಿದೆ ಇಲ್ಲಿ ನೋಡ್ರಿ. ಹ್ಞೂ, ಒಟ್ಟು ವಾಹನಗಳು ತುಂಬ ಕಡಿಮೆನೆ, ತುಂಬ ಚೆನ್ನಾಗಿದ್ದಾರೆ ನೋಡಿ. ಇಲ್ಲಿ ನೋಡಿ, ಈ ಜಾಗದಲ್ಲಿ ಹುಲಿ ದಾಟೋದು ನೋಡ್ಕೊಳ್ಳಿ. ಅಲ್ಲಿ ಆ ಎದುರುಗಡೆ ಒಂದು ಜೀಪ್ ಬಂದು ನಿಂತಿರ್ತದ ಅಲ್ಲಿ ಎದುರುಗಡೆ. ಹಾಂ, ನಾನು ಸ್ವಲ್ಪ ಮೂವ್ ಆಯ್ತೀನಿ ನೋಡಿ. ಈ ಕ್ರಾಸ್ ಮಾಡುತ್ತೆ ಹುಲಿ ನೋಡಿ ಈ ರಸ್ತೆನ ನೋಡಿ, ಇಲ್ಲಿಂದ ಸೌಂಡ್ ಮಾಡ್ಕೊಂಡು ನುಗ್ಗುತ್ತೆ ಇಲ್ಲಿ. ಇಲ್ಲಿ ನೋಡಿ, ಹಿಂಗೆ ಬಂದ್ಬಿಟ್ಟು ಹಿಂಗೆ ಕ್ರಾಸ್ ಮಾಡಿ ಹಿಂಗೆ ಹೋಗುತ್ತೆ ಹುಲಿ. ತಾವು ವೀಕ್ಷಣೆ ಮಾಡ್ಬೋದು. ಸೊ ಮುಂದಕ್ಕೆ ಹೋಗಿ ತೋರಿಸ್ತೀನಿ.
ಹಾಂ ನೋಡಿ ಈ ಲೊಕೇಶನ್ ನೋಡ್ಕೊಳ್ಳಿ ಬಂಧುಗಳೇ, ಸೇಮ್ ಲೊಕೇಶನ್ ನೋಡ್ರಿ. ಹಿಂಗೆ ಬಂದು ಹುಲಿ ಹಿಂಗೆ ಹಿಂಗೆ ಪಾಸ್ ಆಗೋದು ಇದೇ ಬ್ರಿಡ್ಜು ನೋಡ್ಕೊಳ್ಳಿ. ನಮಗೆ ಒಬ್ಬರು ಅರಣ್ಯ ಇಲಾಖೆಯವರು ನನಗೆ ಒಂದು ವಿಡಿಯೋ ಕಳಿಸಿದರು, ಹಾಗೆ ಈ ಒಂದು ಮಾಹಿತಿನೂ ಸಹ ನೀಡಿದರು. ಈ ಬ್ರಿಡ್ಜಲ್ಲಿ ಸರ್ ದಾಟೋದು ಅಂತ ಹೇಳಿದರು. ಸೊ ಈ ಒಂದು ಬ್ರಿಡ್ಜ್ನ ವೀಕ್ಷಣೆ ತೋರ್ಪಡಿಸಿದ್ದೀನಿ. ಸೊ ಆ ಒಂದು ಹುಲಿ ದಾಟ್ತಕ್ಕಂಥ ಒಂದು ಚಿತ್ರವನ್ನು ಅಳವಡಿಸ್ತಾ ಇದ್ದೀನಿ. ಯಾಕಂದ್ರೆ ನಾವು ವಿಡಿಯೋನ ಕಾಪಿ ಮಾಡೋಂಗಿಲ್ಲ, ಆ ವಿಡಿಯೋ ಅದನ್ನೆಲ್ಲ ಕದಿಯಂಗಿಲ್ಲ. ಸೊ ಅದೆಲ್ಲ ನಮಗೆ ಸಮಸ್ಯೆ ಆಗುತ್ತೆ. ಆದ್ದರಿಂದ ಆ ಒಂದು ಚಿತ್ರಣವನ್ನು ತೋರ್ಪಡಿಸ್ತಾ ಇದ್ದೀನಿ, ತಾವು ವಾಚ್ ಮಾಡ್ಬೋದು. ಇಲ್ಲ ವಿಡಿಯೋದು ಲಿಂಕ್ ಹಾಕಿರ್ತೀನಿ ನೋಡಿ, ಅರ್ಥ ಆಯ್ತಾ? ಹುಲಿ ಗರ್ಜಿಸ್ತದಲ್ಲ, ದಾಟ್ಕೊಂಡು ಹೋಗುತ್ತಲ್ಲ, ಅದು ತುಂಬ ವೈರಲ್ ಆಗಿತ್ತು ಅದು ವಿಡಿಯೋ. ಸೊ ಅದೊಂದು ಚಿತ್ರಣವನ್ನು ಸಹ ಸಾಧ್ಯವಾದರೆ ಹಾಕಿರ್ತೀನಿ, ಇಲ್ಲ ಅಂತಂದರೆ ಏನು ಆ ಒಂದು ವಿಡಿಯೋ ಲಿಂಕನ್ನು ಅಳವಡಿಸಿರ್ತೀನಿ, ವೀಕ್ಷಣೆ ಪಡೆಯಿರಿ. ಸೊ ಆ ಒಂದು ಬ್ರಿಡ್ಜ್ನ ದಾಟ್ಕೊಂಡು ಹೋಗುತ್ತೆ ಹುಲಿ, ಭಯಾನಕರ ಶಬ್ದ ಮಾಡುತ್ತೆ. ಓಕೆ, ನಾನೀಗ ಯಾವ ರಸ್ತೆನಲ್ಲಿದ್ದೀನಿ, ಯಾವ ಬ್ರಿಡ್ಜು, ಯಾವ ಜಿಲ್ಲೆ, ಯಾವ ಊರು ನೀವೇ ಹೇಳ್ಬಿಡಿಯಪ್ಪ. ಎಲ್ಲ ನಾವೇ ಹೇಳ್ಬಿಟ್ರೆ ಅದಕ್ಕೆ ಅರ್ಥವಿರಲ್ಲ. ಎಸ್, ಮುಂದಿನ ವಿಡಿಯೋ ವೀಕ್ಷಣೆಯನ್ನು ಪಡೆಯಿರಿ. ನನ್ನ ಮುಂದಿನ ವಿಡಿಯೋ, ಇಂದಿನ ವಿಡಿಯೋ ವೀಕ್ಷಣೆ ಮಾಡಿ ಮಾಹಿತಿಗಳನ್ನು ಪಡೆಯಿರಿ.